ಗೊತ್ತಿಲ್ಲಪ್ಪ, ನೀವು ಹೇಳ್ತಾರೆ. ಎಸ್ ಪಿ ಡಿ ಸಿ ಎಲ್ಲ ಜೊತೆಯಲ್ಲೇ ಅವರೇ. ನೋಡಿ, ನಮ್ಮ ಡೆಪ್ಟಿ ಕಮಿಷನರ್, ಎಸ್ ಪಿ, ನಮ್ಮ ಎ ಡಿ ಸಿ ಮತ್ತು ನಮ್ಮ ಯಾರು ಸಿ ಇ ಒ ಎಲ್ಲ ಇದ್ದಾರೆ ಜೊತೆಯಲ್ಲಿ. ಅವರೇ ಡಿಸೈಡ್ ಮಾಡ್ತಾರೆ ಮಾಡಲಿ ಎಲ್ಲ. ನಾವು ನೋಡ್ರಿ, ಸಂವಿಧಾನ ನಾವಿವತ್ತು ಇಲ್ಲಿ ಕೂತ್ಕೊಂಡಿರೋ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಥ ಮಹಾತ್ಮರಿಗೆ ಏನೋ ಚೇಂಜ್ ಮಾಡಿ ಮತ್ತೊಂದು ಯಾವುದು ಇಂಟೆನ್ಷನ್ಸ್ ಇಲ್ಲ. ಅದು ಕಾಂಗ್ರೆಸ್ ಸರ್ಕಾರ ಸಂವಿಧಾನದ ಪ್ರಕಾರನೇ ನಾವು ನಡೆಯೋದು. ಡಾಕ್ಟರ್ ಅಂಬೇಡ್ಕರ್ ಅಂತ ಮಹಾ ಮಾನವತಾವಾದಿ, ಅವರಿಗೆ ಎಲ್ಲಿ ಹೋಗ್ಬೇಕು ಅಂದರೆ ಏನು ಅವ್ರು ಬಯಸ್ತಾರೋ ಎಲ್ಲಿ ಹೋಗ್ತಾರೆ.
ಈಗ ಅದೇ ಸರ್, ಸಿದ್ದರಾಮಯ್ಯ ಅವರು ಇದು ಅಲ್ಲ, ಜಾತಿ ಗಣತಿ ವಿಚಾರದಲ್ಲಿ ಬಿಜೆಪಿ ಸರ್ಕಾರ ಸಿದ್ದರಾಮಯ್ಯ ಪ್ರಾಯೋಜಿತ ವರದಿ ಅಂತ ಹೇಳ್ತಾ ಇದೆ ಸರ್.
ಬಿಡಿ, ಅದೇಂತ ಅದು
ಒಡಕು ತರ್ತಾ ಇದ್ದಾರೆ ಜಾತಿಗಳ ನಡುವೆ, ಮುಸ್ಲಿಮರನ್ನು ನಂಬರ್ ಒನ್ ಅಂತ ಹೇಳಿ ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ತಾ ಇದ್ದಾರೆ, ಆ ರೀತಿ ಆರೋಪ ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ
ಈ ಥರ ಕ್ಷುಲ್ಲಕ ರಾಜಕಾರಣ ಮಾಡುವಂಥ ಈ ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ನಾನು ಅನ್ಸುತ್ತೆ. ಮಾನ ಮರ್ಯಾದೆ ಏನಾದರೂ ಇದೆಯಾ? ಇಷ್ಟು ದಿವಸ ಅವರೇನೆ ಜಾತಿ ಗಣತಿ ವರದಿ ರಾಜಕಾರಣಕ್ಕಾಗಿ ಸುಮ್ಮನೆ ಹಂಗೆ ಅಲ್ಲಿ ಫ್ರೀಸರಲ್ಲಿ ಇಟ್ಟವ್ರೆ, ಅದನ್ನು ಆಡಳಿತಕ್ಕೆ ತಗೊಬತ್ತಾ ಇಲ್ಲ, ಅದನ್ನ ಮಣ್ಣೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ವರದಿ ನಾವು ಬಿಡುಗಡೆ ಮಾಡಿದ ತಕ್ಷಣ ರಾಜಕಾರಣ ಆಗೋಯ್ತಾ? What politics in this? ತೊಂಬತ್ತೈದು ಪರ್ಸೆಂಟು ಈ ರಾಜ್ಯದ ಜನತೆ, ಸುಮಾರು ಆರು ಕೋಟಿ ಜನಗಳನ್ನ ಇವತ್ತು ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಟ್ಟಿರೋದು. ಇದರಲ್ಲಿ ಇದರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್,
ಇದರಲ್ಲಿ ಹಂಗೆ ನೋಡಿದ್ರೆ ಲಿಂಗಾಯತ ಸಮಾಜ is coming to number one.
ಸರ್ ಕೆಲವೊಂದು ಸಮುದಾಯಗಳೇ ಅಲ್ಲ ಸರ್,
They are in the number one.
Muslims ಅಂತ ಎಲ್ಲಿ ಹೇಳಿದ್ರು
Sixty five sixty five plus seventy five plus ten around seventy six lakhs I think.
ಅಲ್ಲ ಸರ್, sir ಕೆಲವೊಂದು ಸಮುದಾಯಗಳೇ ವಿರೋಧ ಮಾಡ್ತಿದಾವಲ್ಲ sir.
ಸರಿಯಾಗಿ ಓದಿಲ್ಲ, ನಾನು ಓದ್ತಾ ಇದ್ದೀನಿ. ಎಪ್ಪತ್ತಾರು ಲಕ್ಷ ಜನ ಲಿಂಗಾಯತರಿದ್ದಾರೆ. ನಾನು they are number one position. Number two is Muslims I think. Number three is ನಮ್ಮ ಗೌಡ್ರು ಇದ್ದಾರಲ್ಲ, ಅರವತ್ತೆರಡು ಪರ್ಸೆಂಟು, ಅರವತ್ತೆರಡು ಲಕ್ಷ. ಇದರಲ್ಲಿ ರಾಜಕೀಯ ಏನು ಬಂತು? ಇದರಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ. ಈಗ ನಮ್ಮ ಅನಿಲ್ ಒಕ್ಕಲಿಗ ಸಮಾಜಕ್ಕೆ ಸೇರಿದವ್ರು ಕೇಳಿ ಅವ್ರು ಖುಷಿ ಇಲ್ವಾ ಅಂತ.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಕೆಲವರು ವಾಪಸ್ ಇದೆ ಅಂತ
ಯಾವುದು ಅಪಸ್ವರ ಇಲ್ಲ. ಹಂಗೆ ನೋಡಿದ್ರೆ ನಾನು ಸ್ವಲ್ಪ ಬೇಜಾರಾಗಿದ್ದೀನಿ, ನಲ್ವತ್ತೈದು ಲಕ್ಷನೇ ನಾವಿರೋದು ಅಂತ. ನನಗೆ ನಾನು ಐವತ್ತೈದು ಲಕ್ಷ ಇದೆ ಅನ್ಕಂಡೆ. ಆದರೆ ಯಾವತ್ತೂ ಸರ್ಕಾರ ಮಾಡುವಂಥ ಯೋಜನೆಗಳು ನಾವು ಒಪ್ಕೋಬೇಕು. ಎರಡು ಲಕ್ಷ ಜನ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದು, ಸುಮಾರು ಒಂದು ಲಕ್ಷದ ಅರವತ್ತು ಒಂದು ಲ ಆಯ್ತಪ್ಪ, ಮನೆಗಳಿಗೆ ಹೋಗಿಲ್ಲ ಅಂದರೆ ಹೆಂಗೆ ಬಂತು ರಿಸಲ್ಟು?
ಅಲ್ಲ, ಅವ್ರು ಹೇಳೋದು ಮನೆಗಳಿಗೆ ಹೋಗೇ ಇಲ್ಲ ಅಂತ ಆರೋಪ ಮಾಡ್ತಾರೆ. ಮನೆಯಲ್ಲೇ ಕುತ್ಕೊಂಡು ಮಾಡಿದ್ದಾರೆ, ಆಫೀಸಲ್ಲಿ ಕುತ್ಕೊಂಡು ಮಾಡಿದ್ದಾರೆ ಅಂತ.
ಒಂದು ಲಕ್ಷದ ಅರವತ್ತು ಸಾವಿರ ಜನ ಟೀಚರ್ಸು ಇದರಲ್ಲಿ ಭಾಗವಹಿಸಿದ್ದು. ಟೀಚರ್ಸ್ ಬರೀ ಒಂದು ಸಮಾಜಕ್ಕೆ ಸೇರಿದವ್ರು ಇರ್ತಾರಾ? ಮೆಜಾರಿಟಿ ಆಫ್ the educateds ಯಾರು ಇರ್ತಾರೆ? ಓದ್ಕೊಂಡಿರೋರು ಯಾರು? ತಗೊಂಡ್ಲಿ ಅದನ್ನು. ಅವರೆಲ್ಲ ಸುಳ್ಳು ಬರೆಯೋಕ್ಕಾಗ್ತದಾ? ಟೀಚರ್ಸು ಟೀಚರ್ಸ್ ಮಾಡಿರೋದು ಒಂದು ಲಕ್ಷ ಅರವತ್ತು.
ಹತ್ತು ವರ್ಷ ಹಳೇದಲ್ಲ ಸರ್,
ಯಾವ್ದು ಹತ್ತು ವರ್ಷ
ಎರಡ್ ಸಾವಿರದ ಹದಿನೈದರಲ್ಲಿ ಆಗಿದೆಯಲ್ಲ ಸರ್ ಅದು.
ಹತ್ತು ವರ್ಷ ಹಳೇದಾಗುತ್ತೆ, ಅಲ್ಲ ಇವಾಗ ಅಪ್ಡೇಟ್ ಆಗಿಲ್ಲ ಅಂತ.
ಸರ್? ಹತ್ತು ವರ್ಷ ಹಳೇದಾದನ್ನು ಪ್ರಪೋರ್ಷನೇಟ್ ಆಗಿ ತಗೋಬೇಕು ಸರ್. ಸ್ವಾತಂತ್ರ್ಯ ಸಿಕ್ಕ ನಾವು ಮಾಡಿದೀವಿ ಅಂತ ಖುಷಿ ಪಡ್ಬೇಕು. ಈ ರಾಜ್ಯದ ಜನ ಎಷ್ಟು ಜನ ಯಾರಿದ್ದಾರೆ, ನಮ್ಮ ಅಣ್ತಮ್ಮಗಳು ಲಿಂಗಾಯತರು ಎಷ್ಟು ಜನ ಇದ್ದಾರೆ, ನಮ್ಮ ದಲಿತರು ನಮ್ಮ ಬ್ರದರ್ಸ್ ಎಷ್ಟು ಜನ ಇದ್ದಾರೆ, ಒಕ್ಕಲಿಗರು ನಮ್ಮ ಬ್ರದರ್ಸ್ ಎಷ್ಟು ಜನ ಇದ್ದಾರೆ, ಕುರುಬರು ಎಷ್ಟು ಜನ ಇದ್ದಾರೆ, ಮೈನಾರಿಟೀಸ್ ಎಷ್ಟು ಜನ ಇದ್ದಾರೆ ಅಂತ ಕರೆಕ್ಟಾಗಿ ಕರಾರುವಕ್ಕಾಗಿ ಸಿಕ್ಕಿರೋದು. ತೊಂಬತ್ತೈದು ಪರ್ಸೆಂಟ್ ಇದು ಸಕ್ಸಸ್ ಆಗಿದೆ. ಅಂದರೆ ತೊಂಬತ್ತೈದು ಪರ್ಸೆಂಟು ಈ ನಾಡಿನ ಜನತೆ ಈ ಜಾತಿ ಜನತೆ ಗಣತಿಯ ವರದಿ ಕೆಳಗಡೆ ಬಂದಿದ್ದಾರೆ. ಎಲ್ರಿಗೂ ಖುಷಿ ಇದೆ. ಈ ಥರ ಈ ಕ್ಷುಲ್ಲಕ ಆರೋಪಗಳು ಮಾಡಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಯಾರು ಮಾಡಿದ್ರೆ ಅವ್ರ ಬಗ್ಗೆ ಒಳ್ಳೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ ಅಂದರೆ ಅವ್ರಿಗೆ ಅವರೇ ಕ್ವಶನ್ ಕೇಳಕ್ಕೋಬೇಕು. ಸಿದ್ದರಾಮಯ್ಯನವರು ಐದು ಯೋಜನೆಗಳು ಈ ನಾಡಿನ ಬಡ ಜನತೆಗೆ ಕೊಟ್ಟಾಗ ಅರವತ್ತು ಸಾವಿರ ಕೊಟ್ಟು ಅದಕ್ಕೂ ಹಿಂಗೆ ಕುಹಕ ಆಡಿದ್ರು. ಅದಕ್ಕೆ ಮುಂಚೆ ಯಾಕೆ ಕೊಟ್ಟಿರ್ಲಿಲ್ಲ ಬಿಜೆಪಿ ಅವ್ರು? ಹಂಗಂದ್ರೆ ಜೆ ಡಿ ಎಸ್ ಅವ್ರು ಯಾಕೆ ಕೊಟ್ಟಿರ್ಲಿಲ್ಲ? ಕೊಟ್ಟಿದ ತಕ್ಷಣ ಹೊಟ್ಟೆ ಉರಿ ಎತ್ಕೊಬಿಡ್ತು, ಜನಗಳು ಸೋಮಾರಿ ಆಗ್ಬಿಡ್ತಾರೆ. ಎರಡು ತಿಂಗಳು ಮಾತ್ರ ನಡೀತದೆ, ಎಂ ಪಿ ಎಲೆಕ್ಷನ್ ತನಕ ನಡೀತದೆ, ಇವಾಗ ತನಕ ನಡೀತಾ ಅಲ್ವಾ? ಎರಡು ವರ್ಷ ಆಯಿತು, ಯಾವುದಾದ್ರೂ ಒಂದೇ ಒಂದು ಯೋಜನೆ ನಿಲ್ಸಿದೀವ ನಾವು? ಅದೇ ಥರ ಜಾತಿ ಗಣತಿ ಜನಗಳು ಎಲ್ಲ ಖುಷಿ ಇದ್ದಾರೆ. ನನ್ನ ಪ್ರಕಾರ ಈ ಜಾತಿ ಇನ್ನೂ ಹದಿನೇಳನೇ ತಾರೀಕು ಡಿಸ್ಕಷನ್ ಇದೆ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು ಕರೆಕ್ಟಾಗಿದೆ. ಈ ನಾಡಿನ ಜನತೆ ಯಾವ್ಯಾವ ಜನ ಎಷ್ಟೆಷ್ಟಿದ್ದಾರೆ ಅಂತ ಹೇಳಿ ಇದು ಕರೆಕ್ಟಾಗಿ ವರದಿ ಬಂದಿದೆ, ಇದು ಸರಿ ಇದೆ ಅನ್ನೋದು ನನ್ನ ಏನು
ಒಪ್ಪಿಗೆ ಸಿಗುತ್ತಾ ಸರ್? ಒಪ್ಪಿಗೆ ಸಿಗುತ್ತಾ ಸರ್? ಅದಕ್ಕೆ ಒಪ್ಪಿಗೆ ಸಿಗುತ್ತಾ ನಿಮ್ಮ ಇದು ಸೆಷನ್ ಅಲ್ಲಿ? ಅದೇ.
ನನಗೆ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಹೇಳ್ತೀನಿ. ಹದಿನೇಳನೇ ತಾರೀಕು ಮತ್ತೆ ವಿಶೇಷ ಇದಿಟ್ಟಿದ್ದೀವಿ ನಾವು, ಕ್ಯಾಬಿನೆಟ್ ಇಟ್ಟಿದ್ದೀವಿ. ಆ ಕ್ಯಾಬಿನೆಟಲ್ಲಿ ಬೇರೆ ಯಾವುದೂ ಸಬ್ಜೆಕ್ಟ್ಸ್ ಇಲ್ಲ, ಬರೀ ಜಾತಿ ಗಣತಿ ಬಗ್ಗೆ ಮಾತ್ರ ನಮ್ಮದು ಡಿಸ್ಕಷನ್ ಇದೆ. ಎಲ್ಲ ನನ್ನ ಪ್ರಕಾರ ಎಲ್ಲ ಮಂತ್ರಿಗಳಿಗೆ ಸಮಾಧಾನ ಆಗುವಂಥ ವಿಚಾರ ಇದು. ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ, ಭಾಳ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅದು ಇದು ಅಂತ ಹೇಳ್ತಾ ಇದ್ರು. ಇದು ನೋಡಿದ್ರೆ ಏನಿವತ್ತು ನಮ್ಮ ಜಾತಿ ಗಣತಿ ವರದಿ ಏನಿದೆ ಅದು ಸರಿ ಇದೆ ಅಂತ ಹೇಳಿ ನಾನು ಮುಂಚೆನೇ ಹೇಳಿದ್ನಲ್ಲ, ನಾನು ನೆನ್ಸ್ಕೊಂಡಿದ್ದೆ ಕುರುಬರು ಐವತ್ತೈದು ಲಕ್ಷ ಜನ ಇದ್ದಾರೆ ಅಂತ, ಆದರೆ ಅಲ್ಲಿ ನೋಡಿದ್ರೆ ನಲ್ವತ್ನಾಲ್ಕು ಲಕ್ಷ ಜನ ಇದ್ದಾರೆ. ಒಪ್ಕೊಬೇಕಾಗ್ತದೆ, ನಾನು ಒಪ್ಕೊಬೇಕಾಗ್ತದೆ, ನೀವು ಒಪ್ಕೊಬೇಕಾಗ್ತದೆ, ಎಲ್ಲರೂ ಒಪ್ಕೊ ಒಪ್ಕೊಬೇಕಾಗ್ತದೆ. ರಾಜಕೀಯ ಮಾಡಕ್ಕೆ ಹೋಗ್ಬಾರ್ದು, ರಾಜಕಾರಣ ಮಾಡಕ್ಕೆ ಹೋಗ್ಬಾರ್ದು.
ಅಲ್ಲ, ಅದಕ್ಕೆ ಪ್ರಸ್ತುತ ಅಲ್ವಾ ಅದು ಅಂತ.
ಸರ್, ನೀವು ಓದಿ ತಿಳ್ಕೊಂಡಿರೋದು ಅಥವಾ ಯಾರಾದ್ರು ಕೇಳಿರೋದು? ನಿಮಗೆ ನಿಮ್ಮದು ಓದ್
ಇಲ್ಲ, ನಾನು ಓದ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ. ನಾನು ಇರಲಿಲ್ಲ, ಎಲ್ಲ ಸಚಿವರಿಗೂ ಓದ್ಲಿಕ್ಕೆ ಕೊಟ್ಟಿದ್ದಾರೆ.
ಎಲ್ಲ ಸಚಿವರಿಗೂ ಓದೋದಕ್ಕೆ ಕೊಟ್ಟಿದ್ದಾರೆ.
ಹದಿನೇಳನೇ ತಾರೀಕು ಇದ್ರ ಬಗ್ಗೆ ನಮ್ಮ ಇನ್ನೊಂದು ವಿಶೇಷವಾದ ಕ್ಯಾಬಿನೆಟ್ ಕರೆದಿದ್ದೀವಿ, ಸಚಿವ ಸಂಪುಟ ಸಭೆ ಕರೆದಿದ್ದೀವಿ. ಅದರಲ್ಲಿ ಡಿಸ್ಕಷನ್ ಆಗಿ ಅವರ ಅಭಿಪ್ರಾಯಗಳು ಹೇಳ್ತಾರೆ. ನಾನು ಇನ್ನು ಪೂರ್ತಿ ಪ್ರಮಾಣವಾಗಿ ಓದಿಲ್ಲ, ಪೂರ್ತಿ ಪ್ರಮಾಣವಾಗಿ ಓದ್ಮೇಲೆ ನಾನು ನನ್ನ ಅಭಿಪ್ರಾಯ ಕೊಡ್ತೀನಿ. ಎಲ್ಲರೂ ಓಕೆ ಮಾಡಿದ್ಮೇಲೆ ಇದು ಸೆಷನ್.